Hello guys, welcome back to Chaithra Gowda vlogs. ನನ್ನ ಕಣ್ಣು ನೋಡ್ಬೋದು, ಫುಲ್ಲು ನಿದ್ರೆ ನಿದ್ರೆ ಥರ ಫೀಲ್ ಆಗ್ತಾಯಿದೆ. ಇವತ್ತೇನಂತ ಹೇಳಿದ್ರೆ, ನಾನೀಗ ಸ್ಟಿಲ್ ಫೈವ್ ಫಿಫ್ಟೀನ್ ಆಗಿದೆ, ಇನ್ನೂ ಆನ್ ಡ್ಯೂಟಿಲಿದ್ದೀನಿ. ನನ್ನ ಡ್ಯೂಟಿ ಮುಗಿಯೋದು seven o'clock. Seven o'clock duty ಮುಗಿಸ್ಕೊಂಡು ನಮ್ಮ ತಮ್ಮನ ಬರ್ಡೇ, ನನ್ನ ತಮ್ಮನ ಸಾರಿ ನನ್ನ ತಮ್ಮನ ವೈಫ್ ಬರ್ಡೇ ಇರೋದ್ರಿಂದ ನಾನು ಅಲ್ಲೋಗಿ ಅವಳಿಗೆ ವಿಶ್ ಮಾಡಬೇಕು. ಏನು ಗಿಫ್ಟ್ ತೊಗೊಳ್ಳೋಣ ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ನೋಡೋಣ, ತಲೆಗೆ ಏನು ಬರುತ್ತೆ ಆ ಗಿಫ್ಟ್ ತೊಗೊಂಡು ಹೋಗಿ ವಿಶ್ ಮಾಡಿ.
ಎಲ್ಲೋಗಿದ್ದೆ ಇಷ್ಟು ದಿನ? ತೋರ್ಸು ಖುಷಿಗೆ ಏನ್ ಮಾಡ್ತಾವ್ನೆ? Birthday girl, birthday girl, birthday, happy birthday, many more happy returns of the day. ನಮ್ದು ವಿಡಿಯೋ ನೋಡಿ ಸ್ವಲ್ಪ ಸ್ಟೇಟಸ್ ಸ್ಟೇಟಸ್ ಟೈಮ್ ತಗೊಂಡು ಸ್ಟೇಟಸ್ ಹಾಕಿದೀವಿ. Vlogging vlogging.
ಮಳೆ ಬಂದು ಸ್ಟಾಪ್ ಆಗಿದೆ ಗೈಸ್. ಏನಂತ ಹೇಳಿದ್ರೆ, ನಾನು ಮನೆಗೆ ಹೋಗೋ ತನಕ ಮಳೆ ಬರದೇ ಇದ್ದರೆ ಸಾಕಪ್ಪ. ಫುಲ್ಲು ಮೋಡ ಮೋಡ ಥರ ಇದೆ. ಏಳು ಗಂಟೆ ಮಳೆ ಸ್ಟಾರ್ಟ್ ಆಗ್ಬೋದು, ಆಗದೇ ಇದ್ದರೆ ಸಾಕಂತ ಕೇಳ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಮನೆಗೆ ಹೋಗೋ ತನಕ ಸ್ವಲ್ಪ ಮಳೆ ಬರದೇ ಇದ್ದರೆ ನೆಮ್ಮದಿ ನೆಮ್ಮದಿಯಾಗಿ ಹೋಗ್ಬೋದು ಮನೆಗೆ ಅಂತ. ಅಲ್ಲಿ ಇವತ್ತು ತುಂಬ ನಿದ್ದೆ ಬರ್ತದೆ, ನನ್ನ ಕೈಲಿ ಆಗ್ತಾನೆ ಇಲ್ಲ ಕೂರೋಕ್ಕೆ. ಇನ್ನೂ ಒನ್ ಆ್ಯಂಡ್ ಹಾಫ್ ಅವರ್ ಕೂರಬೇಕು, ಏನಾಗುತ್ತೋ ಅಂತ ಗೊತ್ತಿಲ್ಲ. ತುಂಬ ನಿದ್ರೆ ಬರ್ತದೆ. ಮನೆಗೆ ಹೋಗಿ ಬರ್ಡೇ ಸೆಲೆಬ್ರೇಷನ್ ಬೇರೆ ಮಾಡಬೇಕು. ಬರ್ಡೇ ಸೆಲೆಬ್ರೇಷನ್ ಅಂದರೆ ಫುಲ್ ಗ್ರ್ಯಾಂಡ್ ಏನಿಲ್ಲ, ನಾರ್ಮಲಾಗಿ ಮನೇಲಿ ನಾನ್ ವೆಜ್ ಮಾಡಿದ್ದಾರೆ. ನಾನ್ ವೆಜ್ ಊಟ ಮಾಡಿ ಕೇಕ್ ಕಟ್ ಮಾಡಿಸಿ ವಿಶ್ ಮಾಡೋದು ಅಷ್ಟೇನೆ. ಮುದ್ದು ಯಾರು? ಯಾರವ್ವ? ಯಾರು ನಮ್ಮನೆ ಮುದ್ದು? ಯಾರು ಮುದ್ದು ಬಂದಾರ? ಅಯ್ಯೋ, ಅಯ್ಯೋ. ಏನಿದು ಮುದ್ದು? ಚೂಸ್ಟಿಕ್ ಬೇಕಾ? ಚೂಸ್ಟಿಕ್ ಬೇಕಪ್ಪ ಮುದ್ದು? ನಿನ್ನ ಬಿಟ್ಬಿಟ್ಟು ನಾನು ಹೋಯ್ತಾ ಇದ್ದೀನಲ್ಲ ಬರ್ಡೇ ಮಾಡೋಕ್ಕೆ. ಹ್ಯಾಪಿ ಬರ್ಡೇ ಹೇಳ್ಬಿಡು ಮೋನಿಕತ್ತೆ. ಹ್ಯಾಪಿ ಬರ್ಡೇ. ಚೆನ್ನಾಯ್ತಾ?
ಹಾಂ, ತಿನ್ಸೋಣ.
ಬ್ಯಾಂಕ್ ಹೆಂಗಿದೆ ಟೇಸ್ಟು?
ಇಲ್ಲಿ ನೋಡಿ. ನಮ್ಮ ಮನೆ ಡಾಬಾ ಹೆಂಗ್ ನೋಡ್ತೈತೆ. ಹಾಂ.
ತಿನ್ನಿಸ್ಬೇಕಂತೆ, ತಿನ್ಸು ಕೇಳ್ತಾವನ.
ವೈಟ್.
ಕಟ್ ಮಾಡು, ಕಟ್
ಕಟ್ ಇಷ್ಟು ಮಾಡು.
Mutton sambar, chicken chappies, biryani ಅಷ್ಟೇ ಅಂತ.
The next day.
Hello guys, ಸ್ವಲ್ಪ ಆಚೆ ಕಡೆ ನಾಯ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ಏನಂತ ಹೇಳಿದ್ರೆ, ನಿನ್ನೆ ವ್ಲಾಗ್ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದೆ ನಾನು. ಏನಂತ ಹೇಳಿದ್ರೆ, ಬರ್ಡೇ ಎಲ್ಲ ಮುಗಿಸ್ಕೊಂಬಂದು ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ಮತ್ತು ಎಂಡು ಮಾಡಲಿಲ್ಲ. ಇವತ್ತು ನನ್ನ ವೀಕ್ ಆಫ್ ಇದೆ. ಇವತ್ತೇನಂತ ಹೇಳಿದ್ರೆ, ನಾನು ಸ್ವಲ್ಪ ನನ್ನ ತಮ್ಮನ ಜೊತೆ ಹೊರಗಡೆ ಹೋಗ್ತಾ ಇದ್ದೆ. ಎಲ್ಲಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನನ್ನ ಜೊತೆ. ಮನೆ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ವಾರ್ಡ್ರೂಬ್ದೆಲ್ಲ ತೆಗೆದು ಕೆಳಗಡೆ ಹಾಕ್ಬಿಟ್ಟಿದ್ದೆ, ಅದೆಲ್ಲ ಹಂಗೆ ಇದೆ. ಇವಾಗ ಹೋಗಿ ಸ್ವಲ್ಪ ಕಾರ್ ತೊಗೊಳ್ಳೋ ಪ್ಲ್ಯಾನಿಂಗ್ ಇದೆ. ಕಾರ್ಸ್ ಎಲ್ಲ ಚೆಕ್ ಮಾಡ್ಕೊಂಬರ್ಬೇಕು. ಕಾರೆಲ್ಲ ಚೆಕ್ ಮಾಡಿಕೊಂಡು ಯಾವ ಕಾರ್ ಚೆನ್ನಾಗಿದೆ ಅಂತ ಒಂದು ಎರಡು ಮೂರು ಶೋರೂಮ್ ಎಲ್ಲ ನೋಟ್ ಮಾಡಿದ್ದೀವಿ, ಅದನ್ನೆಲ್ಲ ಹೋಗಿ ನೋಡ್ಕೊಂಡು ಬರಬೇಕು. ಏ ಇನ್ನು ಎಲ್ಲೆಲ್ಲಿ ಹೋಗ್ತೀವಿ, ನಾವು ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ, ಬನ್ನಿ. ನಾನು ಬಿಟ್ಟು ಅವನಿಗೆ ಮಸ್ಕ ಹೊಡೆದ್ಬಿಟ್ಟು ನಾನು ಆಚೆ ಹೋಗಬೇಕು. ಬಂದು ಇವನಿಗೂ ಸ್ನಾನ ಮಾಡಿಸೋ ಪ್ರೋಗ್ರಾಮ್ ಬೇರೆ ಇದೆ. ತಗೋ, ಬೇಡವಾ ಕೋಪನಾ? ತಗೋ ಸಿಂಬಾ, ನಿನ್ನ ಫೇವ್ರೆಟ್ ಚೂಯಿ ಸ್ಟಿಕ್ಕು. ಇಲ್ಲೇ ಇರು, ಮನೇಲೇ ಬರ್ತೀನಿ ಬೇಗ, ಓಕೆನಾ?
ಕಾರ್ ಶೋರೂಮಲ್ಲಿದ್ದೀವಿ. ನಾವು ಯಾವ ಕಾರ್ ತಗೋತಾ ಇದ್ದೀವಿ ಅಂತ ಇಲ್ಲಿ ರಿವೀಲ್ ಮಾಡಿಲ್ಲ. ಕಮೆಂಟ್ ಮಾಡಿ ನಿಮ್ಗೇನು ಅನ್ಸುತ್ತೆ, ನಾವು ಯಾವ ಕಾರ್ ತಗೋತಾ ಇದ್ದೀವಿ ಅಂತ ಅನ್ಸುತ್ತೆ.
ಇದನ್ನ ತಾರ್ನ?
ಹಾಂ ಹಾಂ, ನಾನು ಅದೇ ಅನ್ನಿಸ್ತದೆ ನನ್ಗೆ.
ಹಾ,
ಅನ್ಸೋದು ಏನು ಗೊತ್ತಾ, ಇವಾಗ ನೀವು ನಾವು ಈ ಕಾರ್ ಕೂಡ ಬದಲು ಇನ್ನೊಂದು ಎರಡು ಮೂರು ಲಕ್ಷ ಹಾಕಿದ್ರೆ ಕಾರೇ ಬರ್ತದೆ.
ನಾನು ಅದನ್ನೇ
ನೀ ನೀನ್ ನೀ ತಾರ್ಗೂ ಇದಕ್ಕೂ ಹೋಲಿಕೆ ಮಾಡ್ಬೇಡ.
ತಾರ್ ಬೇಡ ಅಕ್ಕ, ನಂಗೆ ನನ್ ಸನ್ ರೂಫ್ ತಗೋ ನೀನು.
ತಾರು
ಸನ್ ರೂಫ್ ಸರಿ, ಆದರೆ ಸುಸ್ಕಿದೆಲ್ಲ ಸ್ವಲ್ಪ ಇದು ಅಂತಾರಲ್ಲ, ಸಾಫ್ಟು, ಏನಾದ್ರು ಒಂಚೂರು ಟಚ್ ಆದರೆ ಅವ್ರು ಹೇಳ್ತಾರೆ ಅವ್ರ ಕಡೆಗೆ.
ಹೇಳ್ತಾರೆ ಕೇಳು.
ನೋಡೋದ ನಿಮ್ ತಲೆಯಲ್ಲಿ ಇಷ್ಟ ಇರೋದು, ನಿಮ್ಗೆ ಯಾವ ತಗೋಬೇಕನ್ಸುತ್ತೆ.
ನನಗೆ ಇದು ಮತ್ತೆ ಸ್ಕೋಡಾ ಒಂದ್ಸಲಿ ನೋಡ್ಕೊಂಬರೋದ ಅಂತ.
ನಾ ನಾನು ಮಾತಾಡಿದಾಗ ಇವತ್ತು ಸುಮ್ಮನೆ ಫೋನಲ್ಲಿ ಮಾತಾಡ್ತಾ ಇದ್ದೆ, ಅವನು ಮತ್ತೆ ಅದನ್ನೇ ಹೇಳ್ತಾರೆ, ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ,
ಸ್ಕೋಡಾ ತುಂಬ ಚೆನ್ನಾಗೈತೆ, ಸ್ಕೋಡಾ ಚೆನ್ನಾಗೈತೆ.
ಸ್ಕ್ವಾಡ ಚೆನ್ನಾಗೈತೆ, ಅದೇ ಮೂವಿಂಗ್ ಇಲ್ಲ ಚೈತ್ರ ಸ್ಕ್ವಾಡ.
ಇನ್ಶೂರೆನ್ಸ್ ಜಾಸ್ತಿ ಅಂತ.
ಕಾರ್ ನೋಡೋಕ್ಕೆ ಅಂತ ಶೋರೂಮ್ಗೆ ಹೋಗಿದ್ದೀವಿ. ಅಲ್ಲೂ ಡಿಸ್ಕಷನ್ ಮಾಡ್ತಾಯಿದ್ದೀವಿ, ಯಾವ್ದು ಚೆನ್ನಾಗಿದೆ, ಏನು ಮಾಡೋಣ, ನೆಕ್ಸ್ಟ್ ಶೋರೂಮ್ಗೆ ಹೋಗೋಣ, ಇದನ್ನೇ ಫೈನಲೈಸ್ ಮಾಡೋಣ ಅಂತ ಯೋಚನೆ ಮಾಡಿ ಕೊನೆಗೆ ಒಂದೇ ಶೋರೂಮಲ್ಲಿ ಒಂದೇ ಕಾರ್ ನೋಡಿ ಫೈನಲೈಸ್ ಮಾಡ್ದು.
ನನ್ಗೆ ಕಲ್ಸಿ ಸಾಕಾಯ್ತು.
ಏನು ಏನು ಮೋನಿಕಾ?
ಕಲರ್ ಒಂದ್ಸತಿ ಯೋಚನೆ ಮಾಡು.
ಇವನ ಹತ್ರ ಕಲಿತೀನಿ ಅಂತ ಆಸೆ ಪಟ್ರೆ ಅದೆಲ್ಲ ಆಗದೆ ಇರೋ ಕತೆಗಳು. ನಾನು ಇಲ್ಲಿ ತನಕ ನೋಡಿ ಕಲ್ಸೋ ವರ್ಷ ಕಲ್ಸೋ ಅಂತ ಕೇಳಿ ಕೇಳಿ ಸಾಕಾಗೋಯ್ತು.
ಬಂಗಡು
ಜಿಯಾ ಬೇಕಾ ಬೇಕಾ?
ಕೊಡು ಕೊಡು ಕೊಡು.
ಫೈನಲಿ ಒಂದು ಕಾರ್ ನೋಡಿ ಇಷ್ಟ ಆಗಿ ಡೌನ್ ಪೇಮೆಂಟ್ ಕೊಟ್ಬಿಟ್ಟು ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೊರಟು ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದು ಐಸ್ ಕ್ರೀಮ್ಸ್ ತಿನ್ನಬೇಕಂತ ಅನ್ನಿಸ್ತಾ ಇತ್ತು ನಂಗೆ ತುಂಬ ದಿನದಿಂದ. ಪ್ರಾಪರಾಗಿ ತಿಂದಿರಲಿಲ್ಲ. ಏನಿದ್ರು ನಾರ್ಮಲ್ ಕೋನ್ ಐಸ್ ಕ್ರೀಮ್ ತಿಂತಾಯಿದ್ದೆ. ಹಾಗೆ ಇಲ್ಲೊಂದು ರೆಸ್ಟೋರೆಂಟ್ ಥರ ಇತ್ತು, ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟು.
ಇವಳ ಯಾವ್ದೋ.
ಹೋವಾ ಹೋಗೋಣ.
ಹರ್ಷ, ಎಲ್ಲಾದ್ರೂ ಹೋಗದಾ?
ಎಲ್ಲಿಗೆ?
ಏನಾದ್ರು ತಿನ್ನಾಗ ಐಸ್ ಕ್ರೀಮ್ ಗಿಸ್ ಕ್ರೀಮ್ ತಿನ್ಕ.
ಬೇಡ, ಬಾ, ಮನೆ ಹತ್ರ ಹೋಗೋದ.
ಯಾಕೆ?
ಸಂಜೆ ಹೋಗೋದ ಬಿಡು, ಈಗೆಲ್ಲ ಪಾನಿಪುರಿ ಬೇಡ.
ಏ ಇರ್ಲಿ, ಹೋಗದ ನಡಿ.
ಮಯಾಂಕ್, ಏನ್ ಹಿಂಗ್ ಕುಂತಿದ್ಯಾ? ಸ್ಮೈಲ್ ಮಾಡು.
ಮುಂದೆ ಹೋಯ್ತೀನಿ ಈಗ, ಮುಂದೆ ಗಿಡಿ ಗಿಡಿ.
ಹಾ,
ಇರು, ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು. ಹರ್ಷ, ನೀ ಸ್ಲೋ ಮಾಡು. ಎಲ್ಲಿ ನಿಲ್ಲಿಸ್ತೀಯ ಇಲ್ಲಿ? ಹಾ, ಎಲ್ಲಿ ನಿಲ್ಲಿಸ್ತೀಯ? ಆಮೇಲೆ ಇಟ್ಕೊ.
ಅಲ್ಲೇ ನಿಲ್ಸಂಗ್ರೆ ನಿಲ್ಸಿ. ಏ, ಇವ್ನು ಎಲ್ಲೆಲ್ಲೋ ಹೇಳ್ತಾನೆ.
ಏ, ಅದ್ ಚೆನ್ನಾಗಿಲ್ಲ ಹರ್ಷ, ಚೆನ್ನಾಗಿಲ್ಲ ಅಲ್ಲಿ.
ಅಲ್ಲೇ ಹೋಗಿದೀವಲ್ಲ ಮತ್ತೆ.
ಇಲ್ಲಿ ಇಲ್ಲೇ ಮುಂದೆ ಎಲ್ಲೋ.
ಅಯ್ಯೋ ಕಷ್ಟ.
ಅಯ್ಯೋ, ಗಾಡಿ ಬೇಕಂತೆ, ಗಾಡಿ. ಅಳ್ತಾರ ನೋಡಲ್ಲಿ ಮಯಾಂಕ್.
ಆಮೇಲೆ ಹೋಗೋದ, ಆಮೇಲೆ ಆಮೇಲೆ ಹೋಗೋದ,
ಆಮೇಲೆ ಮಯಾಂಕ್, ಮಯಾಂಕ್ ಆಮೇಲೆ ಆಮೇಲೆ.
ಅಶ್ಯ ಐಸ್ ಕ್ರೀಮ್ ತಿನ್ನೋಣ ಬಾ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಹೋಕಪ್ಪ, ಅಯ್ಯೋ,
ಓ, ಗಾಡಿ ಬೇಕಾ? ಗಾಡಿ ಬೇಕಾ? ಬೇಕಾ? ಹೋಗು.
ಬರೀ ಸುತ್ತುತ್ತಾ ಇರ್ಬೇಕು. ಬಾ
ಬಾ, ಆಮೇಲೆ ಹೋಗೋದ ಬಾ.
ಹೋಗೋಣ ನೋಡಿ.
ಬರ. ನನ್ನ ಫೋನ್ ಅಂದ್ರೆ ಇವನ್ಗೆ ಆಟೋ ಸಮಾನ ಆಗ್ಬಿಟ್ಟೈತೆ. ಏನಕ್ಕೆ ಫೋನ್ ಬೀಳ್ಸ್ಬಿಡ್ತೀಯ ಬಂಗಾರ?
ನಾ ಇಲ್ಲಿ ಬರ್ಬೇಕು ಅನ್ಕೊಂಡಿದ್ದೆ ತುಂಬಾ ದಿನದಿಂದ.
ಆದ್ರೆ ಅವ್ರ ಹಸ್ಬೆಂಡ್ ಕರ್ಕೊಂಬಂದಿಲ್ಲ.
ನಾವು ಕರ್ಕೊಬರಲ್ಲ ಇಲ್ಲಿಗೆ,
ಯಾಕೆ ಕರ್ಕೊಂಡ್?
ಯಾಕೆ?
ಕ್ಯಾಶ್ ಆಗ್ತೀವಿ ಅಂತ.
ಟ್ಯಾಕ್ಸ್ ಹಾಕ್ತೀಯ ಅಂತ.
ಹಂಗೆಲ್ಲ ಹೇಳ್ಬಾರ್ದಪ್ಪ. ಲವ್ ಮಾಡ್ಬೇಕಾದ್ರೆ ಏನ್ ಬೇಕಾದ್ರೂ ಕೊಡಿಸ್ತೀನಿ, ಎಲ್ಲಿಗೆ
ಚಿನ್ನಿ,
ಅದು ಲವ್ ಮಾಡ್ಬೇಕು,
ಬೇಕಾದ್ರೂ ಕರ್ಕೊಂಡು ಹೋಗ್ತೀನಿ
ಅದು ಲವ್ ಮಾಡುವಾಗ, ಇವಾಗಲ್ಲ.
ಅದು ಲವ್ ಮಾಡ್ಬೇಕಲ್ಲಮ್ಮ.
ಹಂಗೆಲ್ಲ ಮಾಡ್ಬಾರ್ದಲ್ಲ.
ಬಂಗಡ, ಈ ಫೋನ್ ಎತ್ಕೊ ಬಂಗಡ. ನಿಮ್ಮ ಮಮ್ಮಿ ಫೋನು, ನನ್ನ ಫೋನ್ ಯಾಕೆ ಎತ್ಕೋತೀಯ ಬಂಗಡ?
ನೋ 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 ನೋ, ಅತ್ತೆ ಫೋನೇ ಬೇಕು, ಅತ್ತೆ ಫೋನೇ ಬೇಕು.
ಹಾ, ಪೀಚ್ ಪೀಚ್ ಮಾಡ್ಗುರು ಆಯ್ತಾ, ಪೀಚ್ ಪೀಚು. ಲಾಸ್ಯ ಅಳ್ತಾಳೆ ಇವಾಗ ಇದೆಲ್ಲ ತೋರ್ಸಿದ್ರೆ ಗೊತ್ತಾ ನಿಂಗೆ?
ಬಿಟ್ಬಿಟ್ಟು ಹೋಗಿದ್ದೀರಾ?
ಮಾತೇ ಆಡಲ್ಲ ಅವಳು ಒಂದ್ ಅರ್ಧ ದಿನ. ಡೇಟ್ಗೆ ಹೋಗಿ, ಡೇಟ್ಗೆ.
ಪಪ್ಪನ್ ಜೊತೆ ಗಾಡಿಲಿ ಹೋಯ್ತೀಯಾ ಪಾಪು?
ನನ್ನ ಜೊತೆ ಬರ್ತೀವಾ? ನನ್ನ ಜೊತೆ ಬರ್ತೀಯಾ?
ಹಾ, ಆಯ್ತು.
ನನ್ನ ಜೊತೆ ಬರ್ತೀಯಾ?
ಗಾಡಿಲಿ ಹೋಯ್ತೀಯ ಪಪ್ಪನ್ ಜೊತೆ?
ಹ್ಞೂ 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 ಹ್ಞೂ.
ದಡ ಜೊತೆ ಗಾಡಿಲಿ ಹೋಗ್ತೀರಾ? ಅಶ್ಯ
ಮಯಾಂಕ್, ಕೇಡಿ ಕೇಡಿ ಅಂತ ಕರೀತೀನಿ ನಿನ್ನ.
ಮಯಾಂಕ್
ಕೇಡಿ ನಂಬರ್ ಒನ್. ನಾಚ್ಕೊಳ್ಳೋದೆಲ್ಲ ಬಿಟ್ಬಿಡು, ನಿನ್ನ ನಾಚ್ಕೋತೀಯ ತುಂಬಾ ಅಪ್ಪ. ಅದೆಲ್ಲ ಮಾಡಬಾರ್ದು ಮಯಾಂಕು. ಹಿಂಗ್ ತಿರ್ಗಿಲಿ, ಈ ಕಡೆ ಮುಖ ತೋರಿಸಿಲಿ, ಇಲ್ಲಿ ನೋಡಿ, ಇಲ್ಲಿ.
ಈ ಎಲ್ಲ ಕುಡಿದಿರೋದ್ ನೋಡ್ಬಿಟ್ರೆ
ಎಲ್ಲ ಕಡೆ
ಬೈಸ್ಕತ್ತೀಯ ನೀನ್ ನಿಮ್ಮ ಮಮ್ಮಿನ ಕೈಲಿ ಗಾಯ.
ಹಳಬ್ರೆಲ್ಲ ಹೋಯ್ತಾರೆ.
ಮೊದ್ಲೇ ಬ್ಲಾಗ್ಸ್ ಎಲ್ಲ ಗೊತ್ತಾಯ್ತವ?
ಸ್ಪೂನಲ್ಲಿ ಕುಡ್ಸು, ಸ್ಪೂನಲ್ಲಿ ಕುಡ್ಸು ಅವನಿಗೆ. ಫುಲ್ ಮಳೆ ಗಾಯ್ಸ್, ವಾಯ್ಸ್ ಕೇಳಿಸಲ್ಲ, ಫುಲ್ ಮಳೆ ಬರ್ತಾ ಇದೆ ನೋಡಿ. ಮಳೆಯಲ್ಲಿ ಐಸ್ ಕ್ರೀಮ್ ತಿಂತವನೆ, ಅಜ್ಜಿದಿರ್ ಬೈಯಲ್ಲ ಅಂತ.
ಅತ್ತೆ thanks.
ಇದು ಬಿ ಬಿ C.
ಹರ್ಷ ಟೇಸ್ಟ್ ಮಾಡಿದ್ದು,
ಮಾಡು.
ನೀನು ಟೇಸ್ಟ್ ಮಾಡು, ರಿವ್ಯೂ ಹೇಳಿ ಟೇಸ್ಟ್ ಮಾಡ್ಬಿಟ್ಟು. ಹಾಟ್ ಚಾಕ್ಲೇಟ್ ಒಳಗಡೆ ಹಾಕಿರೋದಲ್ವಾ?
ಚೆನ್ನಾಗಿದಾ
ಚಾಕ್ಲೇಟ್ ಇಷ್ಟಪಡೋರು ಚೆನ್ನಾಗಿದೆ.
ಅಲ್ಲ?
ಹ್ಞೂ
ಚೆನ್ನಾಗಿದೆ. ಇದ್ರ ಇದನ್ನ ಡಿ ಬಿ ಸಿ ಬಂದು ಪೋಲಾರ್ ಬಿಯರಲ್ಲಿ ಫೇಮಸ್ ಅಂತೆ.
ಚಾಕ್ ಹ್ಞೂ
ಅದನ್ನ ಟ್ರೈ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಕೊನೆಗೆ ಇಲ್ಲೇ ಟ್ರೈ.
ಹ್ಮ್
ಚಾಕ್ಲೇಟ್ ಇಷ್ಟಪಡೋರಿಗೆ ಚೆನ್ನಾಗಿದೆ.
ಆ ಪಾಪುಗೆ ಬಂಗಾಡಕ್ಕೆ
ತಿನ್ಸು.
ಹ್ಞೂ
ಅದು ಹಾಟ್ ಚಾಕ್ಲೇಟ್ ಇರ್ಬೇಕು, ನೋಡ್ಕೊಂಡು ತಿನ್ಸು. ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ ಮಯಾಂಕು?
ಅವನೇನು ಹಿಂಗೆ ಬಂದೈತಲ್ಲ ಅಂತ ನೋಡ್ತಿರೋದು.
ಮೈ ನನ್
ಹ್ಞೂ
ಹೊರಗಿನ ಇದೆಲ್ಲ ಬರಂಗ ನಟ್ಸಲ್ಲ. ಹ್ಮ್.
ಕೆಳಗಡೆ ವೆನಿಲಾ ಐಸ್ ಕ್ರೀಮು, ಮೇಲ್ಗಡೆ ಚಾಕ್ಲೇಟ್.
ಹ್ಞೂ
ಹಾ, ಇವಾಗ ಅವರು.
ಬ್ಯಾಕ್.
ಹಾ. ಹ್ಮ್.
ತಿನ್ಸ್ಬೇಡ ತಿನ್ಸ್ಬೇಡ, ತಿನ್ನು ನೀನೇ ತಿನ್ನು, ವಿಡಿಯೋ ಮಾಡು.
ಪಾಪ ಚೇ, ಮಗು ತಿನ್ನಿಸ್ತಾನೆ ಇಲ್ಲ. ಚೇ ಪಾಪ ಚೇ, ಮುದ್ದು ಬಂಗುಡ ತಿನ್ನಿಸ್ತಲ್ವಾ?
ತಿನ್ಸಾರ.
ಇಲ್ಲ ಇಲ್ಲ ಇಲ್ಲ.
ತಿನ್ಸಾರ.
ಅಮ್ಮ ಬಂತ.
ಹ್ಮ್.
ಸ್ವಲ್ಪ ಏನೇನೋ ಆರ್ಡರ್ ಮಾಡಿದ್ದು ಲೈಟ್ ಸ್ನ್ಯಾಕ್ಸು. ಅದೊಂದು ಐಸ್ ಕ್ರೀಮ್ ಕೊಟ್ಟಿದ್ದರು ಹೊಸ ಸ್ಟೈಲ್ ಅಂತ ಹೇಳ್ಬಿಟ್ಟು. ಅದ್ರ ಮೇಲೆಲ್ಲ ಕಡಲೆ ಬೀಜ ಹಾಕ್ಬಿಟ್ಟಿದ್ರು, ಅಷ್ಟು ಚೆನ್ನಾಗಿರಲಿಲ್ಲ ಅದು ತಿನ್ನೋಕ್ಕೆ. ಆಲ್ಮಂಡ್ ರೋಸ್ಟೆಡ್ ಏನಾದ್ರು ಹಾಕಿದರೆ ಚೆನ್ನಾಗಿರ್ತಾಯಿತ್ತು.
ಏನೋ ಚೆನ್ನಾಗಿ ಬರ್ತೈತೆ ಏನೋ ಗೊತ್ತೇ ಇಲ್ಲ. ಇಲ್ಲಿ ಇಲ್ಲಿ ಕೈಯಿಂದ, ಇಲ್ಲಿ ಒಳಗಿಂದ.
ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಚೆನ್ನಾಗಿ ತಿನ್ಕೊಂಡು ಸ್ಯಾಂಡ್ವಿಚ್ ಎಲ್ಲ ಟೇಸ್ಟ್ ಮಾಡಿ ಹೆಂಗಿದೆ ಏನಂತ ನೋಡಿಬಿಟ್ಟು ಮನೆಗೆ ಹೋದೋ. ಕಾರು ಬುಕ್ ಆಗಿದೆ ಆಲ್ರೆಡಿ. ಆಷಾಢ ಎಲ್ಲ ಮುಗಿದ್ಮೇಲೆ ಕಾರ್ ಬರುತ್ತೆ. ಯಾವ ಕಲರು ಯಾವ ಕಾರ್ ಅಂತ ನೀವು ಕಮೆಂಟ್ ಮಾಡಿ ನಿಮಗೇನಾದರೂ ಗೊತ್ತಿದ್ದರೆ. Thank you so much for watching my vlogs. ದಯವಿಟ್ಟು ನನ್ನ ವೀಡಿಯೋ ನಿಮಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you so much ನಿಮ್ಮ ಸಪೋರ್ಟಿಂಗ್ಗೆ. ಮೊದಲು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ಅವ್ರಿಗೂ ಕೂಡ thank you so much.